ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಧನಸ್ಸು ರಾಶಿ ಜುಲೈ 2025 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಗ್ರಹಗಳು ಮತ್ತು ನಕ್ಷತ್ರಗಳು ಧನಸ್ಸು ರಾಶಿಯವರಿಗೆ ಯಾವ ರೀತಿ ಫಲಾನುಫಲ ಕೊಡ್ತಾರೆ ಅನ್ನುವಂಥ ವಿಚಾರವನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. 10/7/2025 ಗುರು ಪೌರ್ಣಿಮೆ. ಧನಸ್ಸು ರಾಶಿಯವರು ಯಾರು ಇದ್ದೀರಿ? ನಿಮ್ಮ ರಾಶ್ಯಾಧಿಪತಿನೇ ಗುರು. ಅದಕ್ಕೆ ಗುರುನ ಆರಾಧನೆ ಮಾಡೋದನ್ನ ಮರಿಬೇಡಿ. ಯಾವುದೇ ಗುರುಗಳಾಗಿರ್ಬೋದು, ನಿಮ್ಮ ಇಷ್ಟವಾದಂತಹ ಗುರು ಯಾರಿರ್ತಾರೋ ಅವ್ರನ್ನ ಪ್ರಾರ್ಥನೆ ಮಾಡಿ. ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿ ತುಮಕೂರು ಪ್ರಾರ್ಥನೆ ಮಾಡ್ಬೋದು. ನಾನು ರಾಯರ ಭಕ್ತ, ರಾಯರನ್ನ ಪ್ರಾರ್ಥನೆ ಮಾಡ್ತೀನಿ, ಮಾಡಿ. ಶಿರ್ಡಿ ಸಾಯಿಬಾಬಾ ಮಾಡಿ. ನಾನು ಪುಟ್ಟಪರ್ತಿ ಸಾಯಿಬಾಬನ ಪ್ರಾರ್ಥನೆ ಮಾಡ್ತೀನಿ, ಮಾಡಿ. ಯಾರು ಒಬ್ರು ಗುರುಗಳು ಜೀವಂತವಾಗಿರ್ಬೋದು, ಅವರ ಜೀವ ಸಮಾಧಿಯಾಗಿರ್ಬೋದು. ಆ ಜೀವ ಸಮಾಧಿಯ ದಿನ, ಆ ದಿನ ಅಲ್ಲೇ ರಾತ್ರಿ ಉಳ್ಕೊಳ್ಳೋದು ಕೂಡ ತುಂಬಾ ಒಳ್ಳೆಯದು. ಹಾಗೆ ಯಾರಾದ್ರೂ ಒಬ್ರು ಗುರುಗಳನ್ನ ನೀವು ಪ್ರಾರ್ಥನೆ ಮಾಡೋದನ್ನ ಮರಿಬೇಡಿ. ಧನಸ್ಸು ರಾಶಿ ಜಾತಕರು 14/7/2025 ಸಂಕಷ್ಟಹರ ಚತುರ್ಥಿ, ಚಂದ್ರೋದಯ ರಾತ್ರಿ 9:46 ಗಂಟೆಗೆ. 28/7/2025 ನಾಗ ಚತುರ್ಥಿ. 29/7/2025 ನಾಗರ ಪಂಚಮಿ ಹಬ್ಬ. ಏನು ನಾಗರ ಪಂಚಮಿ ಹಬ್ಬ ದಿನ ಸುಬ್ರಹ್ಮಣ್ಯ ದೇವರಿಗೆ ಷೋಡೋಪಚಾರ ಪೂಜೆಯ ಜೊತೆಗೆ ತನಿ ಎರೆಯುವಂತಹ ಪದ್ಧತಿ ಕೂಡ ಇದೆ. ಕೆಲವರು ಹಾಲಿನ ಹುತ್ತಕ್ಕೂ ಕೂಡ, ಹಾವಿನ ಹುತ್ತಕ್ಕೂ ಕೂಡ ತನಿ ಎರೆಯುವಂತಹ ಪದ್ಧತಿ ಇರುತ್ತೆ. ಒಡ ಹುಟ್ಟಿದವರ ಹಬ್ಬ ಅಂತಲೂ ಕೂಡ ಕರೆಯಲಾಗುತ್ತೆ. ಎಲ್ಲ ಹೆಣ್ಣು ಮಕ್ಕಳು ಕೂಡ ತಮ್ಮ ಸಹೋದರರಿಗೆ ಬೆನ್ನಿಗೆ ಮತ್ತು ಹೊಕ್ಕಳಿಗೆ ತುಪ್ಪವನ್ನ ಸವರುವಂತಹ ಹಬ್ಬ. ಆದ್ರಿಂದ ಇದನ್ನ ಒಡ ಹುಟ್ಟಿದವರ ಹಬ್ಬ ಅಂತಲೂ ಕೂಡ ಕರೆಯಲಾಗುತ್ತೆ. ನಾಗರ ಪಂಚಮಿ 29 ಜುಲೈ 2025. ಈಗ ಧನಸ್ಸು ರಾಶಿಯವರಿಗೆ ಹೇಗಿದೆ ಫಲಾನುಫಲ, ಗ್ರಹಗಳು ಯಾವ ರೀತಿ ಫಲಾನುಫಲ ಕೊಡ್ತಾರೆ ಅನ್ನುವಂಥ ವಿಚಾರವನ್ನು ತಿಳಿಸ್ತೀನಿ. 13/7/2025 ಹಗಲು 4 ಗಂಟೆಗೆ 4:01 ಶನಿ ಮಹಾತ್ಮ ನಿಮಗೆ ದ್ವಿತೀಯಾಧಿಪತಿ ತೃತೀಯಾಧಿಪತಿಯಾಗಿ ಚತುರ್ಥ ಭಾವದಲ್ಲಿ ಸಂಚಾರ ಆಗ್ತಾ ಇದ್ದಾನೆ. ವಕ್ರಿಯಾಗಿ ತೃತೀಯ ಭಾವವನ್ನು ನೋಡ್ತಾನೆ. ಹಂಗಾರೆ ನಿಮಗೆ ಅರ್ಧಾಷ್ಟಮ ಶನಿ ಕಾಟ ಈ ತಿಂಗಳು ಇರಲ್ಲ. ಯಾಕಂದ್ರೆ ಶನಿ ವಕ್ರಿ ಆಗ್ಬಿಟ್ಟ, ಶನಿ ಕಾಟ ತಪ್ಪುದು ಧನಸ್ಸು ರಾಶಿಯವರಿಗೆ. ಶನಿ ಅಂದ್ರೇನೆ ಭಯ. ಯಾಕೆ? ಕರ್ಮಕ್ಕೆ ಕಾರಕ ಗ್ರಹ. ನಾವೇನ್ ತಪ್ಪು ಮಾಡ್ತೀವಿ ಅದಕ್ಕೆ ಶಿಕ್ಷೆಯನ್ನ ಅನುಭವಿಸ್ಬೇಕಾಗುತ್ತೆ. That is the law of karma ಅಂತೀವಿ. ಏನ್ ಮಾಡ್ತೀವೋ, ಒಳ್ಳೇದ್ ಮಾಡಿದ್ರೆ ಒಳ್ಳೇದನ್ನ ಅನುಭವಿಸ್ತೀವಿ, ಕೆಟ್ಟದ್ ಮಾಡಿದ್ರೆ ಕೆಟ್ಟದನ್ನ ಅನುಭವಿಸ್ತೀವಿ. ಇಷ್ಟು ದಿವಸ ನಿಮ್ಗೆ ತಾಯಿಯಿಂದ ಕಾಟ ಇರ್ಬೋದು, ಭೂಮಿ ವಿಚಾರದಲ್ಲಿ ತೊಂದರೆಗಳಿರ್ಬೋದು, ಮನೆ ವಿಚಾರದಲ್ಲಿ ತೊಂದರೆಗಳಿರ್ಬೋದು, ವಾಹನಗಳ ವಿಚಾರದಲ್ಲಿ ತೊಂದರೆಗಳಾಗಿರ್ಬೋದು, ಅವೆಲ್ಲ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಸುಖ ಪ್ರಾಪ್ತಿಯಾಗುತ್ತೆ. ಸುಖ ಸಿಗ್ತಾ ಇರಲ್ಲ, ನೆಮ್ಮದಿ ಇರಲ್ಲ, ಅದು ಪ್ರಾಪ್ತಿಯಾಗುತ್ತೆ. ಸುಖಭಾವ ಏನಾಗುತ್ತೆ, ಶನಿ ಮಹಾತ್ಮ ಅಲ್ಲಿ ಪ್ರಭಾವವನ್ನ ಬೀರಲ್ಲ. ಅವನೇನ್ ಮಾಡ್ತಾನೆ, ಹಿಂದಿನ ಮನೆ ನೋಡ್ತಾನೆ. ಅವಾಗ ಏನಾಗುತ್ತೆ ನಿಮ್ಗೆ, ಶನಿ ಬಲಿಷ್ಠನಾಗ್ತಾನೆ. ರಾಹು ತೃತೀಯ ಭಾವದಲ್ಲಿದ್ದು ಶನಿನೂ ಕೂಡ ರಾಹುವನ್ನ ನೋಡೋದ್ರಿಂದ ಮೂರನೇ ಭಾವ ಬಲಿಷ್ಠವಾಗುತ್ತೆ. ಶತ್ರುಗಳ ಮೇಲೆ ವಿಜಯ ಪ್ರಾಪ್ತಿಯಾಗುತ್ತೆ, ಜಯ ಪ್ರಾಪ್ತಿಯಾಗುತ್ತೆ. ಉತ್ತಮವಾದ ನೆರೆಹೊರೆ ಅನ್ನೋದು ನಿಮ್ಗೆ ಈ ತಿಂಗಳು ಜುಲೈ ತಿಂಗಳಲ್ಲಿ ಪ್ರಾಪ್ತಿಯಾಗುತ್ತೆ. ಯಾಕಂದ್ರೆ ಪ್ರತಿಯೊಬ್ಬ ಮನುಷ್ಯ ನಾವು ಹುಟ್ಟಿದೀವಿ ಅಂದ್ಮೇಲೆ ಗೆಲುವನ್ನ ಸಾಧಿಸ್ಬೇಕು, ಜಯವನ್ನ ಸಾಧಿಸ್ಬೇಕು. ಆ ಜಯ ವಿಜಯ ನಿಮಗೆ ಈ ತಿಂಗಳು 13ನೇ ತಾರೀಕು ಜುಲೈ 2025ರಿಂದ ಆರಂಭ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ ಧನಸ್ಸು ರಾಶಿ ಜಾತಕರಿಗೆ. ಈಗ ಧನಸ್ಸು ರಾಶಿಯ ಅಧಿಪತಿಯಾದಂತಹ ಗುರು ನಿಮ್ಮ ಜನ್ಮ ರಾಶಿಯನ್ನು ನೋಡೋದ್ರಿಂದ ಗುರುಬಲ ಆಲ್ರೆಡಿ ನಿಮಗಿದೆ, ಗುರುಬಲ ಸ್ಟಾರ್ಟ್ ಆಗೋಗಿದೆ. ಈಗ ಮಾನಸಿಕವಾಗಿ ನೆಮ್ಮದಿಯನ್ನ ನೀವು ಪಡಿಬಹುದು, ಪೀಸ್ ಆಫ್ ಮೈಂಡ್ ಅನ್ನೋದಿರುತ್ತೆ. ನಿಮ್ಮ ತಾಯಿಗೂ ಕೂಡ ಉತ್ತಮವಾದ ಕಾಲ ಆರಂಭ ಆಗಿರುತ್ತೆ. ನಿಮಗೆ ವಿವಾಹ ಆಗುವಂತಹ ಯೋಗ ಕೂಡ ಉಂಟು ಮಾಡ್ತಾನೆ ಗುರು. ಈಗ ಗುರು ಜೊತೆಗೆ ಶುಕ್ರ, ಶುಕ್ರ ಅಂದ್ರೆ ಯಾರು? ಲಾಭಾಧಿಪತಿ ನಿಮಗೆ. ಶುಕ್ರ ಯಾರು ನಿಮಗೆ? ಷಷ್ಠಮಾಧಿಪತಿ. ನೀವು ಸರ್ವಿಸ್ ಓರಿಯೆಂಟೆಡ್ ಕೆಲಸಗಳು ಮಾಡ್ತಾ ಇದ್ರೆ ಹೆಚ್ಚು ಧನ ಲಾಭವನ್ನ ಮಾಡ್ತೀರಿ. ಲಾಭಾಧಿಪತಿ ಶುಕ್ರ ನಿಮ್ಮ ಜನ್ಮರಾಶ್ಯಾಧಿಪತಿ ಜೊತೆಗೆ ಸಪ್ತಮ ಭಾವದಲ್ಲಿ ಸಂಚಾರ, 11ನೇ ಮನೆಯ ಅಧಿಪತಿ ಚತುರ್ಥಾಧಿಪತಿ ಜೊತೆಗೆ ಸಂಚಾರ, ರಿಯಲ್ ಎಸ್ಟೇಟ್ ಇಂದ ನಿಮಗೆ ಲಾಭ, ಭೂಮಿಯಿಂದ ಲಾಭ, ಮನೆ ಬಾಡಿಗೆಗಳಿಂದ ಲಾಭ, ವಾಹನಗಳಿದ್ರೆ ವಾಹನಗಳನ್ನ ನೀವೇನಾದ್ರೂ ಬಾಡಿಗೆಗಳು ಕೊಟ್ಟಿದ್ರೆ ಅದರಿಂದ ನಿಮಗೆ ಲಾಭ. ಯಾಕಂದ್ರೆ ಆರನೇ ಮನೆ ಅಂದ್ರೆ ಋಣ, ರೋಗ, ದಾರಿದ್ರ, ಪಾಪಕ್ಷದ, ಭಯ, ಶೋಕ, ಮನಸ್ತಾಪ ನಶ್ಯಂತು, ಅದ್ಯಾವುದು ಬರಬಾರ್ದು ಅಂತೀವಿ. ಆರನೇ ಮನೆ ಅಧಿಪತಿ ಅಲ್ವಾ ಶುಕ್ರ. ಏಳನೇ ಮನೆ ಸಂಚಾರ ಆದಾಗ ಗುರು ಜೊತೆಗೆ ಬಂದಾಗ ಶುಕ್ರನು ಕೂಡ ಶುಭ ಫಲ ಕೊಡ್ಲೇಬೇಕಾಗುತ್ತೆ. ಸಪ್ತಮ ಭಾವಕ್ಕೆ ಬಂದ್ಬಿಟ್ಟಿದ್ದಾನೆ ಗುರು, ಅಲ್ಲಿ ಸಪ್ತಮದಲ್ಲಿರೋದ್ರಿಂದ ಲಾಭವನ್ನೇ ಕೊಡ್ತಾನೆ ಹೊರತು ನಿಮಗೆ ತೊಂದರೆಗಳನ್ನ ಮಾಡಕ್ ಸಾಧ್ಯ ಆಗಲ್ಲ ಶುಕ್ರನ್ಗೂ ಕೂಡ. ಬುಧನ ಮನೆಯಲ್ಲಿ ಗುರು ಮತ್ತು ಶುಕ್ರ ಧನುಸು ರಾಶಿಯವರಿಗೆ ಶುಭ ಫಲ ಪ್ರಾಪ್ತಿಯಾಗುತ್ತೆ. ಹಾಗಾದ್ರೆ ಬುಧ ಸಪ್ತಮಾಧಿಪತಿ ಮತ್ತು ದಶಮಾಧಿಪತಿ ಅಷ್ಟಮ ಭಾವದಲ್ಲಿ ಸಂಚಾರ, ಗೌರವ ಸಿಗಕ್ ಕಷ್ಟ, ಉತ್ತಮ ಸ್ಥಾನಮಾನ. ಗುರುಜಿನ ತುಂಬಾ ಕಷ್ಟ ಪಡ್ತಾ ಇದ್ದೀನಿ, ತುಂಬಾ ಪ್ರಯತ್ನ ಮಾಡ್ತಾ ಇದ್ದೀನಿ, ನಾನು ತುಂಬಾ ಇಂಟೆಲಿಜೆಂಟ್, ನನಗಿಂತ ಡಲ್ ಆಗಿರೋ ನನ್ಗೆ ಬಾಸ್ ಮಾಡ್ಬಿಟ್ರು, ಅವ್ರನ್ನ ಪ್ರಮೋಷನ್ ಕೊಟ್ಬಿಟ್ರು, ನನಗೆ ಪ್ರಮೋಷನ್ ಸಿಗ್ಲಿಲ್ಲ. ಈ ತರ ನಿಮಗೆ ಸಮಸ್ಯೆಗಳು ಕಾಡುತ್ತೆ, ತೊಂದರೆಗಳಾಗತ್ತೆ. ಸರ್ಕಾರದ ಯಾವುದೇ ಕೆಲಸ ಕಾರ್ಯಗಳು ಕೂಡ ಈಡೇರಲ್ಲ. ಯಾಕೆ ಅಂದ್ರೆ ನೋಡಿ, ಸೂರ್ಯ 16 ಜುಲೈ 2025 ರಾತ್ರಿ ಸಾಯಂಕಾಲ 3:32ಕ್ಕೆ ಅನ್ಸುತ್ತೆ ಮೋಸ್ಟ್ಲಿ, ಅಲ್ಲ 5:32ಕ್ಕೆ ಸೂರ್ಯ ಏನ್ ಮಾಡ್ತಾನೆ, ಕರ್ಕಾಟಕ ರಾಶಿಗೆ ಸಂಚಾರ ಆಗ್ತಾನೆ. ನಿಮಗೆ ಸೂರ್ಯ ಎಷ್ಟನೇ ಮನೆ ಅಧಿಪತಿ? ಭಾಗ್ಯಾಧಿಪತಿ ಅಷ್ಟಮಕ್ಕೆ ಹೊಟ್ಟೋಗ್ಬಿಡ್ತಾನೆ. ಭಾಗ್ಯಾಧಿಪತಿ ಅಷ್ಟಮಕ್ಕೆ ಹೋದಾಗ ಅದೃಷ್ಟ ಸರಿಯಾಗಿ ಕೆಲಸ ಮಾಡಲ್ಲ, ತಂದೆಗೆ ಸ್ವಲ್ಪ ಕಷ್ಟಗಳು ಸ್ಟಾರ್ಟ್ ಆಗುತ್ತೆ. ಈ ತಿಂಗಳು 16ನೇ ತಾರೀಕು ಮೇಲೆ ಏನಾಗುತ್ತೆ, ಸೂರ್ಯ ಅಷ್ಟಮ ಭಾವಕ್ಕೆ ಹೋದಾಗ ಸೂರ್ಯ ಜಲರಾಶಿಗೆ ಹೊಟ್ಟೋಗ್ತಾನೆ. ಸ್ವಲ್ಪ ದೇಹದ ನೋವು, ಕಣ್ಣುಗಳ ತೊಂದರೆ, ಪೈಲ್ಸ್ ರೋಗ ಇರೋರು ಬಹಳ ಎಚ್ಚರವಾಗಿರ್ಬೇಕು. ಅಧಿಕಾರಿಗಳ ತೊಂದರೆ, ವಿಘ್ನ ಉಂಟಾಗುವಂತಹ ಸಾಧ್ಯತೆಗಳು ಕೂಡ ಇದೆ ಧನಸ್ಸು ರಾಶಿ ಜಾತಕರಿಗೆ. ಈ ತಿಂಗಳು 26/7/2025 ಶುಕ್ರ ರಾಶಿ ಪರಿವರ್ತನೆ, 28/7/2025 ಮಂಗಳ ಗ್ರಹ ಭಾಗ್ಯಭಾವದಿಂದ ದಶಮ ಭಾವಕ್ಕೆ ಸಂಚಾರ ಆಗ್ತಾನೆ. ಮಂಗಳ ಗ್ರಹ 9ನೇ ಮನೆ ಸಂಚಾರ ಆಗ್ಬೇಕಾದ್ರೆ ಧಾರ್ಮಿಕ ವಿಚಾರಗಳಲ್ಲಿ ನೀವು ಪುರೋಹಿತರಾಗಿರ್ಬೋದು, ದೇವರುಗಳಾಗಿರ್ಬೋದು, ದೇವಸ್ಥಾನಗಳಾಗಿರ್ಬೋದು, ಅದನ್ನ ನಿಂದನೆಯನ್ನ ಮಾಡಬಾರ್ದು. ತೊಂದರೆಗಳಾಗುವ ಸಾಧ್ಯತೆಗಳು ಹೆಚ್ಚಾಗಿದೆ. ಗೌರವ ಅಥವಾ ಮಾನಕ್ಕೆ ಚ್ಯುತಿನೂ ಉಂಟಾಗುವ ಸಾಧ್ಯತೆ ಇದೆ. ಮಾಂಸಖಂಡ ನೋವಾಗ್ಬೋದು, ಅಪಘಾತಗಳಾಗ್ಬೋದು, ತಂದೆಗೆ ಕಷ್ಟಕಾಲ, ಎಚ್ಚರ, ಅನಾವಶ್ಯಕವಾಗಿ ಟ್ರಾನ್ಸ್ಫರ್ಗಳಾಗುವ ಸಾಧ್ಯತೆಗಳು ಕೂಡ ಇದೆ. ಆಯುಧಗಳಿಂದ ಗಾಯಗಳಾಗುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ. ಇದು ನೆಗೆಟಿವ್ ಎಫೆಕ್ಟು ಧನಸ್ಸು ರಾಶಿ ಜಾತಕರಿಗೆ. ಅದು ಕುಜ ದಶೆ ನಡೀತಾ ಇದ್ರೆ ಇವೆಲ್ಲ ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ಇನ್ನು ಪ್ರಿಯ ವೀಕ್ಷಕರೇ, ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ. ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ವಿಡಿಯೋನ ಶೇರ್ ಮಾಡಿ, ಸೋಷಿಯಲ್ ಮೀಡಿಯಾಗಳಲ್ಲಿ Facebook, WhatsApp group, Telegram group ಎಲ್ಲ ಶೇರ್ ಮಾಡಿ. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.